ಇಷ್ಟೆಲ್ಲ ಕಲ್ತಿರೋದು ನಾಳೆ ಬೆಳಗ್ಗೆ ಬಂದ್ಬಿಟ್ಟು ನೀನು ಏನೂ ಕಲಿದೆ ಯಾಕೆ ಹಾಳು ಮಾಡ್ತೀಯ? ಇಷ್ಟು ಕಲ್ತಿರೋ ಅಂದ್ ಅನುಭವ ಇದೆಯಲ್ಲ, ಆ ಅನುಭವನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನೀವು ಏನಕ್ಕೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕಿಂತ ಮುಂಚೆ ಯಾಕೆ ಇದನ್ನೆಲ್ಲ ಮಾಡೋದಿಲ್ಲ? ನಾವು ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋದು ಇರುತ್ತೆ, ಗಾದೆ ಇದೆ ಅಲ್ವಾ? ಆ ಥರ ಏನು ಅಂತಂದರೆ, ನಾವು ದುಡ್ಡು ಕಳ್ಕೊಂಡ್ಬಿಟ್ಟಿದ್ದೀನಿ, ಆದರೆ ಕಳ್ಕೊಂಡಿದ್ದೀನಿ ಅಂತ ನನ್ನ ಪಕ್ಕದವ್ರಿಗೆ ಗೊತ್ತಾಗ್ಬಿಟ್ರೆ ನನ್ನನ್ನು ಹಂಗಿಸ್ಲಿಕ್ಕೆ ಶುರು ಮಾಡ್ತಾರೆ. ನಾವು ಹಾಕಿರೋ ದುಡ್ಡನ್ನು ಎಷ್ಟು ಸೇಫ್ಟಿಯಾಗಿ ಇಟ್ಕೋಬಹುದು ಮತ್ತು ಹೆಂಗೆ ಮಾಡಿದರೆ ನಾವು ಸೇಫ್ಟಿಯಾಗಿ ಇರಬಹುದು ಅನ್ನೋದನ್ನೇ ನಾವು ಇದ್ರ ಮೂಲಕ ಹೇಳಕ್ಕೆ ಹೋಗ್ತಾ ಇದ್ದೀವಿ. ಬಜೆಟಿಂಗನ್ನು ಮತ್ತು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಆಗಿ ಅದನ್ನು ಕಲಿಬೋದು. ಈ ಮೂರು ಹಂತದನ್ನು ಇಟ್ಕೊಂಡು ಅವ್ರಿಗೆ ವರ್ಕ್ಶಾಪ್ ಮಾಡ್ತಾ ಕಲಿಸ್ತಾ ಸಿನಿಮಾ ಕಲಿಯುವಂಥದ್ದು, ಕಲಿತಾ ಕಲಿತಾ ಒಂದು ಸಿನಿಮಾ ಮಾಡೋದು,
ಅಂದರೆ ಇದರಿಂದ ಈ ಆಕಸ್ಮಿಕವಾಗಿ ಸೋಲುವವರು, ಆಕಸ್ಮಿಕವಾಗಿ ತೊಂದರೆಗೊಳಗಾಗುವವರು ಅದೆಲ್ಲ ತಪ್ಪಬಹುದನ?
ಅದನ್ನೆಲ್ಲ ಡೆಫಿನೆಟಾಗಿ ತಪ್ಪಿಸೋಕೆ ಒಂದು ಪ್ರಯತ್ನ ನಮ್ಮ ಕಡೆಯಿಂದ. ನಾವು ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷ ಆಯಿತು ಇಂಡಸ್ಟ್ರಿಗೆ. ನಾವು ಮುಗಿದಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ಏನಪ್ಪ ಮಾಡಿದೆ ನೀನು ಅನ್ನೋದೊಂದು ಪಾಠ ಬಂದೇ ಬರುತ್ತೆ. ಅಂದರೆ ನಮಗೆಲ್ಲ ತಳಪಾಯ ಹಾಕ್ಕೊಟ್ಟವ್ರಂಥ ಹಿರಿಯರು ಕಲಿಸ್ಬಿಟ್ಟು ಹೋಗಿದ್ದಾರೆ, ಎಷ್ಟೋ ವಿಷಯಗಳನ್ನ ಕಲಿಸ್ಕೊಟ್ಟಿದ್ದಾರೆ.
ಕರೆಕ್ಟ್.
ಇವಾಗ ನಮ್ಮದು ನಾವು ಐವತ್ತು ವರ್ಷ, ಐವತ್ತೈದು ವರ್ಷ, ಅರವತ್ತು ವರ್ಷ ಆದರೆ ನೆಕ್ಸ್ಟ್ ಜನ್ರೇಷನ್ ಅವ್ರು ಬರೋರಿಗೆ ನೀವೇನು ಮಾಡಿದ್ದೀರಾ ಅಲ್ವಾ? ಆ ಥರ ಜನ್ರೇಷನ್ ಅವ್ರು ಬರೋರಿಗೆ ನಾವೇನಾದರೂ ಒಂದು ಕೊಡುಗೆ ಕೊಟ್ಟು ಹೋಗೋಣ. ಅವನೇನಾದರೂ ನಮ್ಮ ಅಂದರೆ ಇಪ್ಪತ್ತು ವರ್ಷ ನಾವು ಮಾಡಿದ್ವಿ ಅಂತಂದರೆ ಆ್ಯಸ್ ಎ ಡೈರೆಕ್ಟ್ರಾಗಿ ಎಷ್ಟೋ ವಿಷಯಗಳನ್ನು ಕಲ್ತಿದ್ದೀವಿ, ಹತ್ತು ಸಿನಿಮಾ ಮಾಡ್ತಾ. ಆ್ಯಸ್ ಎ ಒಂದು ಅರವತ್ತು ಎಪ್ಪತ್ತು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ, ಅದರಿಂದ ಎಷ್ಟೋ ಸಾಕಷ್ಟು ವಿಷಯಗಳನ್ನು ಕಲ್ತಿದ್ದೀವಿ. ಮೂರ್ನಾಲ್ಕು ಸಿನಿಮಾ ಪ್ರೊಡಕ್ಷನ್ ಮಾಡಿದ್ದೀವಿ, ಆ ಪ್ರೊಡಕ್ಷನ್ ಮೂಲಕ ಎಷ್ಟೋ ವಿಷಯಗಳನ್ನು ಕಲ್ತಿದ್ದೀವಿ. ಇಷ್ಟೆಲ್ಲ ಕಲ್ತಿರೋದು ನಾಳೆ ಬೆಳಗ್ಗೆ ಬಂದ್ಬಿಟ್ಟು ನೀನು ಏನೂ ಕಲಿದೆ ಯಾಕೆ ಹಾಳು ಮಾಡ್ತೀಯ? ಇಷ್ಟು ಕಲ್ತಿರೋ ಅಂದ್ ಅನುಭವ ಇದೆಯಲ್ಲ, ಆ ಅನುಭವನ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ಅದನ್ನು ತಗೋ. ಮೆಂಟರ್ಸ್ ಯಾಕೆ ಬೇಕು ಅಂತಂದರೆ, ನಿನ್ನ ಅನುಭವನ ಒಬ್ಬ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾನೆ. ನಂದು ಇಪ್ಪತ್ತು ವರ್ಷ ಸರ್ವಿಸ್ ಆಗಿದೆ, ನಾಳೆ ಬೆಳಿಗ್ಗೆ ಬಂದು ನೀನು ಇಪ್ಪತ್ತು ವರ್ಷ ಸರ್ವಿಸ್ ಆದಮೇಲೆ ಇಲ್ಲಿ ಕೂತ್ಕೊಂಡು ಅಯ್ಯೋ ನನಗೆ ಮುಂಚೆನೇ ಯಾರೋ ಒಬ್ರು ಹೇಳ್ಕೊಟ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರೋದು ಅಂತ ಹೇಳೋ ಬದಲು ಹೇಳಕ್ಕೆ ರೆಡಿ ಇದ್ದೀವಿ, ಅಟ್ಲೀಸ್ಟ್ ನೀನು ಬಂದು ಇದರಲ್ಲಿ ಪಾಲ್ಗೊಂಡು ಮಾಡು ಅನ್ನೋದೇ.
ಇಗ್ನೋರೆನ್ಸ್ ಯಾವ ಲೆವೆಲ್ಗಿದೆ ಅಂದರೆ, ಕೋಟ್ಯಾಂತರ ರೂಪಾಯಿ ಕಳ್ಕೊಂಡವನಿಗೆ ನಾನು ಎಲ್ಲಿ ಕಳ್ಕೊಂಡೆ, ಹೇಗೆ ಕಳ್ಕೊಂಡೆ ಅಂತ ನಾವೇನಾದರೂ ಪ್ರಶ್ನೆ ಮಾಡಿದ್ರೆ ಅವನಿಗೆ ಅದು ಹೇಳಲಿಕ್ಕೆ ಗೊತ್ತಾಗೋದಿಲ್ಲ.
ಹೌದು ಹೌದು.
ಅಂದರೆ ಅಷ್ಟು ಮುಗ್ಧವಾಗಿಯೋ ಬೇಜವಾಬ್ದಾರಿಯಿಂದಲೋ ಕೋಟಿ ಕೋಟಿಗಳನ್ನು ಕಳ್ಕೊಳ್ತಾರೆ.
ಹ್ಞೂ ಹೌದು.
ಈ ಚೇಂಬರ್ನಲ್ಲಿ ಎಷ್ಟು ಐವತ್ತು ಸಾವಿರ ಐವತ್ತೈದು ಸಾವಿರ ಏನೋ ತಗೊಳ್ತಾರೆ ಕಾಣುತ್ತೆ ಹೆಸರು ನೋಂದಾಯಿಸಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರು ಅವ್ರಿಗೆ ಯಾವ ಜಾಗೃತಿಯನ್ನು ಕೊಡ್ತಾರೆ, ಯಾವ ಮಾಹಿತಿಯನ್ನು ಕೊಡ್ತಾರೆ? ಕೇವಲ ಒಂದು ಅಮೌಂಟನ್ನು ಇಸ್ಕೊಂಡು ಅವರಿಗೆ ನೋಂದಣಿ ಮಾಡಿಕೊಂಡ್ರೆ ಅಷ್ಟೇನಾದ್ರೂ ಕೆಲಸ, ಅವ್ರ ಜವಾಬ್ದಾರಿ ಇಲ್ವಾ ಹಾಗಾದರೆ?
ಅಂದರೆ ನಾವು ಒಂದು ಸತಿ ಎಲ್ಲೋ ಒಂದು ಕಡೆ ಸೇರಿದಾಗ ಈ ಪದಾಧಿಕಾರಿಗಳೆಲ್ಲ ಅಲ್ಲಿ ಬಂದಿದ್ರು. ಆ್ಯಕ್ಚುಲಿ ಅವ್ರಿಗೆ ಹೇಳಿದೆ ನಾನು, ನೋಡಿ ನಂದು ಇನ್ಸ್ಟಿಟ್ಯೂಟ್ ಇದೆ, ನಾನು ಫ್ರೀಯಾಗಿ ಮಾಡ್ತೀನಿ, every second Saturday second Sunday ಎರಡು ದಿನ ಆ ತಿಂಗಳಲ್ಲಿ ಎಷ್ಟು ಜನ ನಿಮಗೆ ನೋಂದಾಯಿಸ್ಕೊಂಡಿದ್ದಾರೆ ಚೇಂಬರ್ಗೆ, ಅವ್ರನ್ನ ಇಲ್ಲಿ ಕಳಿಸಿ, ಅವ್ರಿಗೆ ನಾನು ವರ್ಕ್ಶಾಪ್ ಮಾಡ್ತೀನಿ, ಟೂ ಡೇಸ್ ವರ್ಕ್ಶಾಪ್, ಬೆಳಗ್ಗೆ ಎದ್ದ ಸಂಜೆವರೆಗೂ ವರ್ಕ್ಶಾಪ್ ಮಾಡ್ತೀನಿ.
ಅವರನ್ನು ಇಲ್ಲಿ ಕಳಿಸೋದು
ವರ್ಕ್ಶಾಪಲ್ಲಿ ಇಂಡಸ್ಟ್ರಿಯಲ್ಲಿರುವಂಥ ಎಕ್ಸ್ಪರ್ಟ್ಸ್, ಈ ಡಿಜಿಟಲಲ್ಲಿ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ, ಡಿಸ್ಟ್ರಿಬ್ಯೂಷನಲ್ಲಿ ಯಾರು ಎಕ್ಸ್ಪರ್ಟ್ಸ್ ಇದ್ದಾರೆ, ಸ್ಟೋರಿ ಸ್ಕ್ರೀನ್ ಪ್ಲೇ ಮಾಡಿ ಪ್ರೊಡ್ಯೂಸರ್ನ ಹೆಂಗೆ ಅಪ್ರೋಚ್ ಮಾಡಬೇಕು ಅನ್ನೋ ಎಕ್ಸ್ಪರ್ಟ್ಸ್, ಈ ಥರ ಎಕ್ಸ್ಪರ್ಟ್ಸ್ ಇರೋರನ್ನ ಒಂದು ಆರು ಜನರನ್ನ ಒಂದು ಮೂರು ಮೂರು ಅವರ್ದು ಒಂದು ಹನ್ನೆರಡು ಅವರ್ ಒಂದು ಕ್ಲಾಸ್ ಮಾಡ್ತೀನಿ, ನೀವು ಕಳಿಸ್ಕೊಡಿ ಅಂತಂದೆ. ಆಯಿತು ಮಾಡೋಣ, ಇದು ತುಂಬ ಒಳ್ಳೆಯ ಐಡಿಯಾ ಅಂತಂದರು. ಅದಾದಮೇಲೆ ಇವತ್ತಿನವರೆಗೂ
ಅದು ನೀವು ಯಾವಾಗ ರಾತ್ರಿ ಮಾತಾಡಿದ್ದು? ಅದು <laughs> ಹಗಲು ನೆನಪಿರೋದಿಲ್ಲ, ಸಮಸ್ಯೆ ಅದು.
<laughs> ಹಂಗೆ
ಸೊ ಅಂದರೆ ನೀವೊಂದು ರೀತಿಯಲ್ಲಿ ಸಿನಿಮಾ ಮಾಡುವುದು ಮತ್ತು ಸಿನಿಮಾವನ್ನು ಜಾಗೃತಿಯಲ್ಲಿ ಹೇಗೆ ಮಾಡೋದು, ಸಿನಿಮಾವನ್ನು ಅರಿವಿನಲ್ಲಿ ಹೇಗೆ ಮಾಡೋದು.
ಹೌದು, ಅರಿವಿನಲ್ಲಿ.
ನೀವು ನಾಳೆ ಏನಾದರೂ ತೊಂದರೆಗೊಳಗಾದರೂ ನಿಮಗದು ಅರಿವಿರಬೇಕು.
ಹೌದು ಹೌದು,
ಇಲ್ಲ, ನಾನು ಇಲ್ಲಿ ಇಂಥ ತಪ್ಪು ಮಾಡೋದ್ರಿಂದ ಇಂಥ ಸಮಸ್ಯೆಗೆ ಎದುರಾದೆ ನಾನು, ವಿನಃ ಬ್ಲೈಂಡಾಗಿ ಕಣ್ಮುಚ್ಕೊಂಡು ಹೋಗುವುದಲ್ಲ ಅಂತ
ಕರೆಕ್ಟ್ ಕರೆಕ್ಟ್. ಇಲ್ಲ, ನಾನು ಹೇಳೋದು ಏನು ಗೊತ್ತಾ ಸರ್, ನಾವು ಯಾವ್ದ್ಯಾವುದಕ್ಕೂ ಎಷ್ಟೆಷ್ಟು ಕ್ಯಾಲ್ಕುಲೇಟ್ ಮಾಡ್ತೀವಿ. ಒಂದು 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 ಆವಾಗಲೇ ಎಕ್ಸಾಂಪಲ್ ಕೊಟ್ಟಂಗೆ, ಒಂದು ಮೊಬೈಲ್ ತೊಗೋಬೇಕಂದ್ರೆ, ಒಂದು ಕಾರ್ ತೊಗೋಬೇಕು ಅಂತಂದರೆ ನಾವು ಎಷ್ಟೆಲ್ಲ ಹತ್ತು ಜನ ವಿಚಾರಿಸ್ತೀವಿ, ಹತ್ತು ಶೋರೂಮ್ಗೆ ಹೋಗ್ತೀವಿ, ಎನ್ಕ್ವೈರಿ ಮಾಡ್ತೀವಿ, ಅದ್ರ ಬಗ್ಗೆ ತಿಳ್ಕೊಳ್ತೀವಿ, ಅದನ್ನು ತೊಗೊಂಡಿರೋರ ಹತ್ರ ಹೆಂಗಪ್ಪ ಇದೆ ಇದು, ಎಷ್ಟು ಮೈಲೇಜ್ ಕೊಡುತ್ತಪ್ಪ, ಹೆಂಗೆ ಇಂಜಿನ್ ವರ್ಕ್ ಆಗುತ್ತೆ, ಇಷ್ಟೆಲ್ಲ ವಿಷಯಗಳನ್ನು ನಾವು ಚರ್ಚೆ ಮಾಡ್ತೀವಿ, ಇಷ್ಟೆಲ್ಲ ವಿಷಯಗಳನ್ನು ತಿಳ್ಕೊಳ್ತೀವಿ.
ಹತ್ತು ಜನರ ಕೇಳ್ತೇವೆ.
ಆದರೆ ನೀವು ಏನಕ್ಕೆ ಕೋಟಿಗಟ್ಟಲೆ ದುಡ್ಡು ಹಾಕೋಕ್ಕಿಂತ ಮುಂಚೆ ಯಾಕೆ ಇದನ್ನೆಲ್ಲ ಮಾಡೋದಿಲ್ಲ? ಕಳ್ಕೊಂಡ ಮೇಲೆ ಯಾಕೆ ಬುದ್ಧಿ ಬರುತ್ತೆ? ಕಳ್ಕೊಳ್ಳೋಕ್ಕಿಂತ ಮುಂಚೆನೇ ಈ ಥರದ್ದೊಂದು ಅನುಭವ ಇರೋರ ಹತ್ರ ಹೋಗಿ, ಹಿಂಗಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, ಇಂಥ ಹೀರೋನ ಹಾಕೊಂಡು ಸಿನಿಮಾ ಮಾಡ್ತಾಯಿದ್ದೀನಿ, ಇದರಿಂದ ಏನು ಬೆನಿಫಿಟ್ ಆಗ್ಬೋದು, ಏನು ಆಗ್ಬೋದು, ಆ ಹೀರೋದ ಹಿಂದಿನ ಸಿನಿಮಾ ಏನು ವರ್ಕೌಟ್ ಆಗಿದೆ, ಏನು ವರ್ಕೌಟ್ ಆಗಿಲ್ಲ, ಎಷ್ಟು ಬಂತು, ಎಷ್ಟು ಬರಲಿಲ್ಲ, ಇದನ್ನೆಲ್ಲ ಯಾಕೆ ಎನ್ಕ್ವೈರಿ ಮಾಡೋದಿಲ್ಲ? ಇದಕ್ಕೆ ಅಂತಲೇ ಒಂದು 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 ಇದೆ ಅಲ್ವಾ?
ಆಮೇಲೆ ನೀವು ಇನ್ನೊಂದು ವರ್ಕ್ಶಾಪ್ ಮಾಡಬೇಕು. ಏನು ಅಂದರೆ, ಈ ಸಿನಿಮಾ ಮಾಡ್ತಾರೆ, ಕೊನೆಗೆ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕಿದವ್ರಿಗೂ ದುಡ್ಡು ಇರೋದಿಲ್ಲ, ನಟನೆ ಮಾಡಿದವ್ರಿಗೂ ದುಡ್ಡು ಕೊಡೋದಿಲ್ಲ, ಕ್ಯಾಮ್ರಾದವನಿಗೆ ದುಡ್ಡು ಕೊಡೋದಿಲ್ಲ, ಯಾರ್ಯಾರಿಗೂ ದುಡ್ಡು ಕೊಡಲಿಲ್ಲ, ಅವೆಲ್ಲ ನಮಗೆ ಫೋನುಗಳು ಎಲ್ಲ ಬರ್ತವೆ. ತಮಾಷೆ ಅಂದರೆ ಸಿನಿಮಾ ಆಗಿ ಒಂದು ವಾರದ ನಂತರ ಸಕ್ಸಸ್ ಮೀಟ್ ಮಾಡ್ತಾರೆ. ಈ ಸಕ್ಸಸ್ ಮೀಟ್ ಮಾಡುವವರಿಗೆ ಒಂದು ಮಾಡ್ಬೇಕು ನೀವು. ಯಾಕಂತಂದರೆ ದುಡ್ಡು ಬಂದಿರೋದಿಲ್ಲ, ಸಿನಿಮಾ ಯಶಸ್ವಿ ಆಗಿರೋದಿಲ್ಲ, ಥಿಯೇಟ್ರಲ್ಲಿ ಹತ್ತು ಜನ ಇರೋದಿಲ್ಲ, ಆದರೆ ಸಕ್ಸಸ್ ಮೀಟ್ ಮಾಡಿರ್ತಾರೆ.
ಹ್ಞೂ
ಹಾಗಾದರೆ ಅದರ ಗುಟ್ಟೇನು ಅನ್ನೋದು ಪ್ರಪಂಚಕ್ಕೆ ಇನ್ನೂ ಗೊತ್ತಾಗಲಿಲ್ಲ.
ಸರ್, ಅದು ಏನು ಅಂತಂದರೆ ಇವಾಗ ನೋಡಿ, ನಾ ನಾವು ಕೆಳಗಡೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಅನ್ನೋದು ಇರುತ್ತೆ, ಗಾದೆ ಇದೆ ಅಲ್ವಾ? ಆ ಥರ ಏನು ಅಂತಂದರೆ, ನಾನು ದುಡ್ಡು ಕಳ್ಕೊಂಡ್ಬಿಟ್ಟಿದ್ದೀನಿ, ಆದರೆ ಕಳ್ಕೊಂಡಿದ್ದೀನಿ ಅಂತ ನನ್ನ ಪಕ್ಕದವ್ರಿಗೆ ಗೊತ್ತಾಗ್ಬಿಟ್ರೆ ನನ್ನನ್ನು ಹಂಗಿಸ್ಲಿಕ್ಕೆ ಶುರು ಮಾಡ್ತಾರೆ. ನಾನು ಕಳ್ಕೊಂಡಿಲ್ಲ ದುಡ್ಡು, ನಾನು ಸಕ್ಸಸ್ ಆಗಿದೆ ನನ್ನ ಸಿನಿಮಾ ಅಂತ ತೋರ್ಸ್ಕೊಳ್ಳೋಕ್ಕೋಸ್ಕರ ಈ ಸಕ್ಸಸ್ ಮೀಟ್ಗಳನ್ನೆಲ್ಲ ಮಾಡೋದು. ಅಂದರೆ ನಾನು ಕಳ್ಕೊಂಡಿಲ್ಲ ದುಡ್ಡು, ನನಗೆ ದುಡ್ಡು ಬಂದಿದೆ ಅಂದರೆ ಯಾರೂ ಬಂದ್ಬಿಟ್ಟು ನಾನು ಸೋತಿದ್ದೀನಿ ಅಂತ ತೋರ್ಸ್ಕೊಳ್ಳೋಕ್ಕೆ ರೆಡಿ ಇಲ್ಲ.
ಅಂದ್ರೆ ಮತ್ತೆ ಮತ್ತೆ ಅಂತ ತೋರಿಸ್ಕೊಳ್ಳ
ಅಂದರೆ ನಾನು ಕಳ್ಕೊಂಡಿದ್ದೀನಿ ಇದ್ರ ಮೂಲಕ ಅಂತ ಹೇಳ್ಕೊಳ್ಳೋಕ್ಕೆ ರೆಡಿ ಇರಲ್ಲ ಯಾರು. ನಾನು ನನಗೆ ದುಡ್ಡು ಬಂತಪ್ಪ ಅಂತ ತೋರ್ಸ್ಕೊಳ್ಳೋಕ್ಕೋಸ್ಕರ ಈ ಸಕ್ಸಸ್ ಮೀಟ್ಗಳು ಅಷ್ಟೇ.
ಮತ್ತೆ ದುಡ್ಡು ಖರ್ಚು ಮಾಡೋದು. <laughs> ನಿಮ್ಮ ಇಷ್ಟು ಸಿನಿಮಾಗಳಲ್ಲಿ ನಿಮಗೆ ಆ ಥರದ್ದು ಏನಾದರೂ ಅನುಭವಗಳು
ಸರ್, ನಾನು ಅಂದರೆ ಅಂದರೆ ನಾನು ಫ್ರ್ಯಾಂಕಾಗಿ ಸೋತಾಗ ಎಲ್ಲ ನಾವು ಕರೆಕ್ಟಾಗಿ ಒಪ್ಕೊಂಡಿದ್ದೀವಿ, ಹೌದು ಒಂದು ಮಿಸ್ಟೇಕ್ ಮಾಡಿದ್ದೀವಿ, ಆ ಮಿಸ್ಟೇಕ್ ನೆಕ್ಸ್ಟು ಮಾಡಬಾರ್ದು. ಅಂದರೆ ಆ ಮಿಸ್ಟೇಕ್ ಮಾಡ್ಬೇಕಂತಂದಾಗ ಏನೇನೆಲ್ಲ ಎಲ್ಲೆಲ್ಲೆಲ್ಲ ತಪ್ಪು ಮಾಡಿದ್ದೀವಿ, ಏನೇನೆಲ್ಲ ಎಡವಿದ್ದೀವಿ, ಎಲ್ಲಿ ಎಡವಿದ್ದೀವಿ ಅನ್ನೋದನ್ನು ನಾವು ಡೆಫಿನೆಟಾಗಿ ರೆಕ್ಟಿಫೈ ಮಾಡಬೇಕು.
ರೆಕ್ಟಿಫೈ ಮಾಡಿದಿರಿ?
ಮಾಡಿ ನೆಕ್ಸ್ಟು ಇಡಬೇಕಪ್ಪ ಅಂತಂದರೆ ಆ ತಪ್ಪುಗಳನ್ನು ಮಾಡದೆ, ತಪ್ಪೇ ಮಾಡಲ್ಲ ಅಂತ ಹೇಳ್ತಿಲ್ಲ ಮನುಷ್ಯ, ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತೀವಿ, ಆದರೆ ಮಾಡಿರೋ ತಪ್ಪುಗಳನ್ನು ರಿಪೀಟಾಗಿ ಮಾಡಬೇಡ ಅನ್ನೋದೇ ಕಲಿಯುವಂಥ ಪಾಠಗಳು ತಪ್ಪಿನ.
ನೀವು ನೀವು ಕೂತ ಹಿಂದೆ ರಾಜಾಹುಲಿ ಹಂಡ್ರೆಡ್ ಡೇಸಿನ ಪೋಸ್ಟರ್ ಇದೆ, ಮತ್ತೆ ಯಶ್ ಸಿನಿಮಾ ಮಾಡುವ ಒಂದು ಆಸಕ್ತಿ ಇದೆಯಾ ನಿಮಗೆ?
ಯಶ್ ಅವ್ರ ಸಿನಿಮಾ ಮಾಡುವಂಥ ಯೋಚನೆಗಳು ಅವ್ರಿಗೂ ಫಸ್ಟ್ ಆಫ್ ಆಲ್ ಇರೋದಿಲ್ಲ ಇವಾಗ. ಅದರಿಂದ ನಾವು ಅದನ್ನು ಟ್ರೈ ಮಾಡೋಕ್ಕಂತೂ ಹೋಗೋದಿಲ್ಲ. ಅವರು ಅವ್ರ ಜಾನರ್ ಆಫ್ ಸಿನಿಮಾ, ಅವ್ರು ಮಾಡಬೇಕಾಗಿರೋ ಸಿನಿಮಾಗಳ ಕಲ್ಪನೆಗಳು ಬೇರೆ ಆಗಿರ್ಬೋದು ಅವ್ರಿಗೇನು. ಆದ್ರೆ
ನಿಮಗ ನಿಮಗದು ಗಗನ ಕುಸುಮ
ಹಂಗಂತ ನಾವು ಮಾಡಲ್ಲ ಅಂತಿಲ್ಲ, ನಾವು ಬೇರೆ ಯಾರಿಗಾದ್ರೂ ಮಾಡ್ಬೋದೇನೋ. ಯಾಕಂದರೆ ಅವ್ರ ಉದ್ದೇಶಗಳು ಮತ್ತು ಅವ್ರ ಫಾರ್ಮೆಟ್ ಆಫ್ ಸಿನಿಮಾ ಅನ್ನೋದು ಬೆಳೀತಾ ಬೆಳೀತಾ ಮನುಷ್ಯ ಅದನ್ನು ಚೇಂಜ್ ಆಗ್ತಾ ಹೋಗ್ತಾರಲ್ಲ, ಅದರಿಂದ ಅವ್ರು ಇವಾಗ ಮಾಡಬೇಕಾಗಿರೋ ಸಿನಿಮಾಗಳು ಮೋಸ್ಟ್ಲಿ ಬೇರೆ ಥರದ್ದು ಆಲೋಚನೆಗಳನ್ನು ಮಾಡ್ತಾ ಇರೋದ್ರಿಂದ ನಾವು ಅದನ್ನು ಪ್ರಯತ್ನ ಪಡೋಕ್ಕೆ ಹೋಗಿಲ್ಲ.
ಕನ್ನಡದ ಕಕ್ಷೆಯನ್ನು ಮೀರಿದೆ ಅದು,
ಅದು ಪ್ರಯತ್ನ ಪಟ್ಟರೆ ನಾವು ಅದನ್ನು ನಿರಾಶೆ ಆಗ್ಬೋದು.
ನಿರಾಸೆ ಆಗ್ತದೆ.
ಅದರಿಂದ ನಾವು ಪ್ರಯತ್ನ ಪಡುವಂಥ ಹಂತದಲ್ಲೇ ಇಲ್ಲವೇ ಇಲ್ಲ. ಅದರಿಂದ ನಾವು ನಾವು ಬೇರೆ ಥರದ ಸಿನಿಮಾಗಳನ್ನು ಮಾಡಬೇಕು, ಬೇರೆ ಥರದ ಸಿನಿಮಾಗಳನ್ನು ಮಾಡಬೇಕು ಅನ್ನೋ ಒಂದು ಹಾತೊರೆತದಲ್ಲಿದ್ದೀವಿ. ಹಾಗಂತ ನಾನು ಹೇಳ್ತಾ ಇರೋದು ಬಜೆಟ್ ವೈಸು ರೀಚ್ ವೈಸು ಮಾಡ್ಬೇಕು ಆಗಲ್ಲ ಅಂತಲ್ಲ, ನಾವು ಬಜೆಟ್ ವೈಸು ರೀಚ್ ವೈಸು ಮಾಡ್ಬೋದು, ಬೇರೆ ಥರದ ಸಿನಿಮಾಗಳನ್ನು ಮಾಡ್ಬೋದು. ಮೋಸ್ಟ್ಲಿ ಅವರ ಹಂತದಲ್ಲಿ ಇಲ್ಲ ಅಂತಲೇ ನಾವು ಭಾವಿಸ್ಕೊಂಡು ಸುಮ್ಮನೆ ಇರಬೇಕು.
ಈ ಕೋರ್ಸ್ ಯಾವಾಗ ಆರಂಭ ಮಾಡ್ತೀರಿ?
ಇದು film ODYSSEY three sixty ಅನ್ನೋ ಕೋರ್ಸ್ ಜನವರಿ ಹದಿನಾಲ್ಕು ಸಂಕ್ರಾಂತಿಗೆ ಇದನ್ನು ಇದು ಶುರು ಮಾಡೋಣ ಅಂತಿದ್ದೀವಿ.
ಹ್ಞೂ
ಏನೋ ಆಡಿಷನ್ಸ್ ಸ್ಟಾರ್ಟ್ ಆಗಿದೆ, ಆಡಿಷನ್ ಮೂಲಕನೇ ಇದು ಸೆಲೆಕ್ಟ್ ಆಗುವಂಥ ಪ್ರೊಸೀಜರ್ ಇರೋದು. ಯಾಕೆಂದರೆ ಅವ್ರನ್ನ ನಾವು ನೋಡಬೇಕು, ಅವ್ರಿಗೆ ಎಷ್ಟು ಟ್ಯಾಲೆಂಟ್ ಇದೆ ಅಂತ ಗೊತ್ತಾಗಬೇಕು. ಅದರಿಂದ ಆಡಿಷನ್ಸ್ ಸ್ಟಾರ್ಟ್ ಆಗಿದೆ. ಆಡಿಷನ್ ಮೂಲಕ ಅವ್ರನ್ನ ಸೆಲೆಕ್ಟ್ ಮಾಡಿ ಜನವರಿ ಹದಿನೈದರಿಂದ ವರ್ಕ್ಶಾಪ್ ಸ್ಟಾರ್ಟ್ ಆಗುತ್ತೆ. ಅಷ್ಟೊತ್ತಿಗೆ ಸ್ಕ್ರಿಪ್ಟ್ ಎಲ್ಲ ರೆಡಿ ಆಗಿದೆ ನಿಮ್ಮದು. ವರ್ಕ್ಶಾಪು ಮೋಸ್ಟ್ಲಿ ಜನವರಿ ಹದಿನೈದರಿಂದ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡ್ತೀವಿ.
ಇಲ್ಲಿ ನಾವು ಕೊಡೋ ನಂಬರ್ಗೆ ಅವರು ಸಂಪರ್ಕ ಮಾಡಿದರೆ ನೀವು ವಿವರ ಎಲ್ಲ ಹೇಳ್ತೀರಿ.
ಹಾಂ, ನಮ್ಮ ನಂಬರ್ಗಳಿಗೆ ಅವರು ಇದ್ರ ಬಗ್ಗೆ ಡೀಟೇಲಾಗಿ ನಾವು ಹೇಳ್ತೀವಿ ಅವ್ರಿಗೆ. ನಾನು ಒಂದೇ ಹೇಳೋದೇನೆಂದರೆ, ಕಲಿತು ಇನ್ಮೇಲೆ ಸಿನಿಮಾ ಮಾಡೋದು ಕಲೀರಿ.
ಹೌದು ಹೌದು.
ತುಂಬ ಸಿನಿಮಾ ಇಂಡಸ್ಟ್ರಿಯಲ್ಲಿ ಫೇಲ್ಯೂರ್ ಯಾಕೆ ಆಗ್ತಾ ಇದ್ದೀವಿ ಅಂತಂದರೆ, ಇವಾಗ ಮುನ್ನೂರೈವತ್ತು ಸಿನಿಮಾ ಬರ್ತಾ ಇದೆ, ಮುನ್ನೂರೈವತ್ತು ಸಿನಿಮಾದಲ್ಲಿ ಹದಿನೈದು ಸಿನಿಮಾ ಇಪ್ಪತ್ತು ಸಿನಿಮಾ ಮಾತ್ರ ಹಿಟ್ ಸಿನಿಮಾ ಆಗ್ತಾ ಇದ್ದಾವೆ ಅಂದಾಗ, ಅಟ್ಲೀಸ್ಟ್ ನಾನು ಹಿಟ್ ಸಿನಿಮಾ ಆಗದೇ ಇದ್ರೂ ನಾವು ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡನ್ನು ತೊಗೊಂಡ್ರೂ ಇವತ್ತು ಹಿಟ್ ಅಂತಲೇ ನಾವು ಹೇಳಬೇಕಾಗಿದೆ. ಅದನ್ನೂ ಲಾಸ್ ಮಾಡ್ಕೋಬಾರ್ದು ಅಂತ ನಾವು ಹೇಳ್ಕೊಳ್ಳೋದು. ಅದರಿಂದ ನಾವು ಹಾಕಿರೋ ದುಡ್ಡನ್ನು ಎಷ್ಟು ಸೇಫ್ಟಿಯಾಗಿ ಇಟ್ಕೋಬಹುದು ಮತ್ತು ಹೆಂಗೆ ಮಾಡಿದರೆ ನಾವು ಸೇಫ್ಟಿಯಾಗಿ ಇರಬಹುದು ಅನ್ನೋದನ್ನೇ ನಾವು ಇದ್ರ ಮೂಲಕ ಹೇಳಕ್ಕೆ ಹೋಗ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಹೇಳೋದೇನಂತಂದರೆ, ನಾನು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲೇಬೇಕು ಅಂತ ಇರೋರಿಗೆ ಇದು ಒಳ್ಳೆಯ ಅವಕಾಶ. ಎಲ್ಲೆಲ್ಲೋ ಹೋಗಿ ಹೆಂಗೆಂಗೋ ಹೋಗಿ ನಿರಾಶರಾಗಿರ್ತೀರ, ನಿರಾಶರ ಆಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಆಸೆ ಇದೆಯಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಂತ, ದಯವಿಟ್ಟು ಬನ್ನಿ, ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ಆ್ಯಕ್ಟ್ ಮಾಡಿಸ್ತೀವಿ ನಾವು. ಇಲ್ಲ ಸಿನಿಮಾ ಕಲಿಬೇಕು ಅಂತಿದ್ದೀರಾ, ದಯವಿಟ್ಟು ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಸಿನಿಮಾನ ಕಲಿಸ್ಕೊಡ್ತೀವಿ. ಸಿನಿಮಾ ಕಾನ್ಸೆಪ್ಟಿಂದ ಸಿನಿಮಾ ರಿಲೀಸ್ ಆಗೋವರೆಗೂ ಹಂತದಲ್ಲೂ ಎಲ್ಲ ಹಂತನೂ ನಿಮಗೆ ಪರಿಚಯ ಮಾಡಿಕೊಡ್ತೀವಿ. ಅಷ್ಟು ಡೀಟೇಲಿಂಗ್ ನಿಮಗೆ ನಾಲ್ಕು ತಿಂಗಳಲ್ಲಿ ಇದನ್ನು ಹೇಳ್ಕೊಡ್ತೀವಿ.
ನೀವು ಮಾಡೋ ಸಿನಿಮಾನೂ ರಿಲೀಸ್ ಆಗ್ತದೆ.
ಹಂಡ್ರೆಡಲ್ಲೇ ನಾವು ಥಿಯೇಟ್ರಲ್ಲೇ ಸಿನಿಮಾ ರಿಲೀಸ್ ಮಾಡ್ತೀವಿ. ಥಿಯೇಟ್ರಲ್ಲಿ ನೀವು ಮಾಡಿರುವಂಥ ಸಿನಿಮಾನ ಎಕ್ಸ್ಪೀರಿಯನ್ಸ್ ತೊಗೊಂಡು ಅದರಲ್ಲಿರುವಂಥ ಬೆನಿಫಿಟ್ಸ್ಗಳನ್ನು ತೊಗೊಂಡೇ ಹೋಗ್ಬೋದು.
ಮುಂದಿನ ಯೋಜನೆ ಏನು ನಿಮ್ಮದು ಸಿನಿಮಾ?
ಸಿನಿಮಾ ಶುರು ಆಗ್ಬೇಕು ಸರ್, ಜನವರಿ ಎಂಡಿಗೆ ಇದೊಂದು ಶುರು ಮಾಡ್ತಾ ಇದ್ದೀವಿ. ಈ ಸಿನಿಮಾ ಒಂದು ಪ್ರೊಡಕ್ಷನ್ ನಂಬರ್ ಫೋರು, ನಾನು ಡೈರೆಕ್ಟ್ ಮಾಡುವಂಥ ಒಂದು ಸಿನಿಮಾ ಜನವರಿ ಎಂಡಿಗೆ ನಾನು ಡೈರೆಕ್ಟ್ ಮಾಡಿ ನಾನೇ ಪ್ರೊಡ್ಯೂಸ್ ಮಾಡ್ತಾ ಇರೋದು ಒಂದು ಸಿನಿಮಾ ಜನವರಿ ಎಂಡಿಗೆ ಶುರು ಮಾಡ್ತೇನೆ, ಅನೌನ್ಸ್ಮೆಂಟ್ ಮಾಡ್ತೀನಿ.
ಹ್ಞೂ ಅನೌನ್ಸ್ ಮಾಡ್ತೀರಿ.
Mostly February second week third week shoot ಹೋಗ್ತೀವಿ.
Wish all the best.
Thank you sir. Thank you.
ನಮಸ್ಕಾರ ಸರ್, ನಾನು ಜಾಗೋರ ಸಣ್ಣಪ್ಪ ಅಂತ ಫೈಟ್ ಮಾಸ್ಟ್ರು. ಮೂರುವರೆ ವರ್ಷ ಆಯ್ತು ಇಲ್ಲಿ ನಮ್ಮ guru deshpande ಸರ್ದು ಸ್ಟಂಟ್ ಕ್ಲಾಸ್ ತೊಗೊತಾ ಇದ್ದೀನಿ ಜಿಯೋ ಅಕಾಡೆಮಿಯಲ್ಲಿ. ಮೂರು ವರ್ಷದಿಂದ ಎಲ್ಲ ಥರ ಕಲಾವಿದರುಗಳು ಬಂದು ಡಿಫ್ರೆಂಟಾಗಿ ಚೆನ್ನಾಗಿ ಕಲ್ತ್ಕೊತಾ ಇದ್ದಾರೆ. ನನಗೆ ಅಲ್ಲಿ ಯಾವ್ದಾನ ಒಂದು ಫೈಟ್ ಕಂಪೋಸ್ ಮಾಡಬೇಕಾದ್ರೆ ಇಲ್ಲೇ ಒಂದು ನನಗೆ ಅರ್ಧ ರಿಹರ್ಸಲ್ ಸಿಗ್ತದೆ. ಅದರಿಂದ ಹುಡುಗ್ರಿಗೆ ಹೇಳ್ಕೊಡ್ದಂಗೆ ಆಯ್ತದೆ, ನನಗೂ ಒಂದು ಸ್ವಲ್ಪ ಫಿಲಿಮ್ ಲ್ಯಾಂಡಿಗೂ ನನಗೂ ಅನುಕೂಲ ಆಯ್ತದೆ ಅಂದ್ಬಿಟ್ಟು ಮೂರು ಮೂರುವರೆ ವರ್ಷದಿಂದ ಚೆನ್ನಾಗಿ ತೊಗೊತಿದ್ದೀನಿ. ಬ್ಯಾಚ್ ಟು ಬ್ಯಾಚು ಒಂದಕ್ಕೇನೋ ಒಂದು ಬ್ಯಾಚಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ನನಗೇನೋ ಒಂಥರ ಖುಷಿ. ಸಾರ್ ಕಡೆಯಿಂದ ಸುಮಾರು ಜನ ಇಂಡಸ್ಟ್ರಿಯಲ್ಲಿಗೆ ಕಲಾವಿದರುಗಳು, ಒಳ್ಳೊಳ್ಳೆ ಕಲಾವಿದರುಗಳು, ಆರ್ಟಿಸ್ಟ್ ಇರ್ಬೋದು. ಇವತ್ತು ನಾನು ಯಾವ ಪಿಕ್ಚರ್ಗೆಲ್ಲ ನಾನು ಶೂಟಿಂಗಲ್ಲಿ ಹೋದ್ರೆ ಅಲ್ಲಿ ಇರ್ತಾರೆ, ಸಾರ್ ನಾನು ಜಿ ಅಕಾಡೆಮಿಯಲ್ಲಿ ಟ್ರೈನಿಂಗ್ ಬರ್ತಿದ್ನಲ್ಲ ಮಾಸ್ಟರ್ ನಿಮ್ಮ ಹತ್ರ ಅಂತ, ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆ ಏನು ಆರ್ಟಿಸ್ಟಾಗಿ ಮಾಡ್ತಾ ಇರ್ತಾರೆ. ಅದು ಒಂದು ಖುಷಿ. ಇದೇ ಥರ guru deshpande ಸರ್ ಇದೇ ಥರ ಇದನ್ನು ಒಂದು ಶಾಶ್ವತ ಉಳಿಸ್ಕೊಂಡು ಚೆನ್ನಾಗಿ ಜಿಯೋ ಅಕಾಡೆಮಿ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ನಂಬರ್ ಒನ್ ಸ್ಥಾನದಲ್ಲಿ ಬರಲಿ ಆ್ಯಕ್ಟಿಂಗಲ್ಲಿ ಎಲ್ಲದರಲ್ಲಿ ಅಂತಂದು ಹೇಳ್ಬಿಟ್ಟು guru deshpande ಸರ್ ಇನ್ಸ್ಟಿಟ್ಯೂಟಿಗೆ ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಕಲಿಯೋಕೆ ಹೊಸಬರು ಅವಕಾಶಗಳು ಬಂದು ಕಲಿಯೋಂಥವ್ರಿಗೆ ತುಂಬ ಜನ ಬರ್ತಾರೆ, ಕೇಳ್ಕೊಂಡೋಗಿ ಆಮೇಲೆ ಮಾಡ್ತಾರೆ. ನಾನು ಎಷ್ಟೆಷ್ಟು ಬ್ಯಾಚ್ ತೊಗೊಂಡಿದ್ದೀನಿ, ಎಲ್ಲ ಬ್ಯಾಚ್ಗಳಲ್ಲಿ ಅತ್ಯುತ್ತಮವಾಗಿ ನಾನು ಏನು ಹೇಳ್ಕೊಡ್ತೀನಿ, ಕ್ಯಾಮ್ರಾ ಅಂದರೆ ಹ್ಯಾಂಗಲ್ ಬಗ್ಗೆ ಇರ್ಬೋದು, ರೈಟು ಲೆಫ್ಟು ಲುಕ್ ಇರ್ಬೋದು, ಪಂಚಸ್ ಇರ್ಬೋದು, ಕಿಕ್ಸ್ ಇರ್ಬೋದು, ಅದ್ರ ಬಗ್ಗೆ ಗಮನ ಕೊಟ್ಬಿಟ್ಟು ಚೆನ್ನಾಗಿ ಕಲಿತಾರೆ. ಇನ್ನು ನನಗೆ ಹೇಳ್ತಾರೆ, ಮಾಸ್ಟೇ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಬಿಟ್ಟು ಹೇಳ್ಕೊಟ್ರೆ ನಮಗೇನಾದರೂ ಒಂದು ಸ್ವಲ್ಪ ಕಲಿತೀವಿ, ಇಲ್ಲಾಂದರೆ ಅಲ್ಲಿ ಶೂಟಿಂಗ್ ಹತ್ರ ಈ ಸ್ಪಾಟಲ್ಲಿ ಹೋದಾಗ ಏನೋ ಬೈತಾರೆ, ಫೈಟ್ ಮಾಸ್ಟರ್ಗಳೆಲ್ಲ ಹೊಡಿತಾರೆ ಅಂತ ಹೇಳ್ತಾರೆ, ನಿಜನಾ ಅಂತ. ಇಲ್ಲ, ಹಂಗೇನಿಲ್ಲ. ಸಿಕ್ಕಾಪಟ್ಟೆ ಫಾಲ್ಟ್ ಆದಾಗ ಅದು ಅವ್ರ ಕೆಲಸದ ಮೇಲೆ ಇರೋ ಭಕ್ತಿಗೆ ಅವ್ರು ಬೈತಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ನಿಮ್ಮ ಮೇಲೆ ಇರೋ ಸೀರಿಯಸ್ಗೇನು ಯಾರು ನಿಮಗೇನು ಇದು ಮಾಡೋಕೆ ಹೋಗೋದಿಲ್ಲ. ಬಟ್ ನೀವು ಒಂದು ಎರಡು ಪಿಕ್ಚರ್ ಮಾಡಿದ್ಮೇಲೆ ನಿಮಗೆ ಎಕ್ಸ್ಪೀರಿಯನ್ಸು ಅನುಭವ ಆಯ್ತದ. ನಾವು ಹೋಗ್ಬಿಟ್ಟು ಈ ಥರ ಅಕಾಡೆಮಿಗಳಲ್ಲಿ ಕಲ್ತ್ಕೊಂಡ್ರೆ ನಮಗೆ ಎಷ್ಟು ಅನುಕೂಲ ಅಂತ ನಿಮಗೆ ಅವಾಗ ಗೊತ್ತಾಯ್ತದ. ಜಿ ಅಕಾಡೆಮಿಗೆ ಒಳ್ಳೇದಾಗಲಿ, ಇಲ್ಲಿ ಕಲ್ತಿರೋ ವಿದ್ಯಾರ್ಥಿಗಳಿಗೆ ಎಲ್ರಿಗೂ, ಕಲಾವಿದರುಗಳಿಗೆ ಎಲ್ರಿಗೂ ಒಳ್ಳೇದಾಗಲಿ ಎಂದು ನಾನು ಹೃದಯಪೂರ್ವಕ ಕೋರ್ಕೊತಾ ಇದ್ದೀನಿ sir. Thank you sir.